ನಮಸ್ಕಾರ ಮಾತೆರೆಗ್ಲ, Manjula love from Tulunadu YouTube ಚಾನೆಲ್ಗೆ ಮಾತೆರೆಗ್ಲ ಸ್ವಾಗತ. ಮಾತೆರೆಗ್ಲ ಮಹಾಶಿವರಾತ್ರಿದ ಎಡ್ಡೆಪ್ಪುಲು. ಈಶ್ವರ ದೇವೆರು ಮಾತೆರೆಗ್ಲ ಸುಖ ಶಾಂತಿ ನೆಮ್ಮದಿನ ಕೊರಡು. ದಾಯೆ ಪನ್ನಗ ನೆಮ್ಮದಿ ಒಂಜಿ ಬಗೆ ಇತ್ತಂಡ ನಮ್ಮೊಟ್ಟುಗು ಮಾತಲ ಇತ್ತಿಲಕ್ಕನೆ. ದಾಯೆ ಪನ್ನಗ ಏತ್ ಆಸ್ತಿ ಅಂತಸ್ತು ಏತೇ ಇತ್ತಂಡಲ ನೆಮ್ಮದಿ ಒಂಜಿ ಬಗೆ ಇಜ್ಜಿಡ ಆ ಮನುಷ್ಯ ಮನುಷ್ಯ ಅದೇ ಉಪ್ಪುಜಿ. ಐಕೋಸ್ಕರವಾದ ನೆಮ್ಮದಿ ಪನ್ಪಿನ ಒಂಜಿ ಸೊತ್ತು ಪ್ರತಿ ಒಂಜಿ ನರಮಾನಿಗ್ಲ ಆ ದೇವೆರ್ ಕೊರಡು. ಅಂಚನೆ ಮಹಾಶಿವರಾತ್ರಿ ಪನ್ಪಿನ ಏತ್ ಒಂಜಿ ಎಡ್ಡೆ ದಿನ. ಮಹಾಶಿವರಾತ್ರಿ ಆಚರಣೆ ಮಲ್ಪರೆಗ್ ಕಾರಣ ದಾದ ಇಂದ್ ನಿಕಲೆಗ್ ಒಂಜಿ ಎಲ್ಯ ವಿಷಯ ನಿಕಲ್ನೊಟ್ಟುಗು ತೆರಿಪಾವೊಂದುಲ್ಲೆ. ಮಹಾಶಿವರಾತ್ರಿ ಪಂಡ ಇನಿತ ದಿನ ಈಶ್ವರ ದೇವೆರೆಗ್ಲ ಪಾರ್ವತಿ ದೇವಿಗ್ಲ ಮದ್ಮೆ ಆತಿನ, ವಿವಾಹ ಆತಿನ ದಿನ ಇಂದ್ ಆಚರಣೆ ಮಲ್ಪೆರ್ ಮಹಾಶಿವರಾತ್ರಿನ್. ಅಂಚನೆ ಇನಿತ ದಿನ ಸಮುದ್ರ ಮಂಥನ ಆಪಿನ ಪೊರ್ತುಡು ಬರ್ಪಿನಂಚಿನ ಸುರುತ ವಿಷ ಇಡೀ ಭೂಮಂಡಲಗ್ ಪಗರ್ದು ಭೂಮಿಡಿತ್ತಿನ ಪ್ರತಿ ಒಂಜಿ ಜೀವರಾಶಿಲ ನನ ಸೈಪುಂಡು ಪನ್ನಗ ಈಶ್ವರ ದೇವೆರ್ ಅವೆನ್ ಆ ಒಂಜಿ ವಿಷನ್ ಆರ್ ಸೇವನೆ ಮಲ್ಪೆರ್, ಆರ್ ಗೆತೊನ್ಪೆರ್. ಅದಗ ಪಾರ್ವತಿ ದೇವಿ ಈ ಒಂಜಿ ಕಂಟೆಲ್ಡ್ ಊಂದು ದೀಪೆರ್, ವಿಷ ಶರೀರಗ್ ಜಪ್ಪರ ಬಲ್ಲಿ ಪಂದ್ ಊಂದು ದೀಪೆರ್. ಈಶ್ವರ ದೇವೆರ್ ಪರ್ತಿನಂಚಿನ ವಿಷ ಕಂಟೆಲ್ಡೆ ಉಂತುದುಪ್ಪುಂಡು. ಅಂಚಾದ್ ಈಶ್ವರ ದೇವೆರ್ ನೀಲಕಂಠೆ ಅಂದ್ ಪುದರ್ ಬರ್ಪುಂಡು. ಅಂಚನೆ ಇನಿತ ದಿನ ಅವು ಆದಿತ್ತುಂಡು. ಅಂಚ ಬೊಕೊಂಜಿ ದಾದನ್ನಗ ಈಶ್ವರ ದೇವೆರ್, ವಿಷ್ಣು ದೇವೆರ್, ಬ್ರಹ್ಮ ದೇವೆರ್. ಈಶ್ವರ ದೇವೆರ್ ಪನ್ಪೆರ್ಗೆ ವಿಶ್ ಮಹಾವಿಷ್ಣು ಬೊಕ ಬ್ರಹ್ಮ ದೇವೆರ್ ಯಾನ್ ಮಲ್ಲೆ ಯಾನ್ ಮಲ್ಲೆ ಇಂದ್ ಪನ್ನಗ ಈಶ್ವರ ದೇವೆರ್ ಪನ್ಪೆರ್ಗೆ ಒಂಜಿ ತೂತ ಒಂಜಿ ಕಂಬನ್ ಕನತ್ ಉಂತಾದ್ ನೆತ್ತ ಅಡಿನ್ ಕೊಡಿನ್ ಈ ಒಂಜಿ ಕೊಡಿ ಓಂಡು ಅಡಿ ಓಂಡು ಇಂದ್ ನಾಡ್ದ್ ಕೊರ್ಲೆ ಪಂದ್. ಅಂಚ ಬ್ರಹ್ಮದೇವೆರ್ ಕೊಡಿ ನಾಡೊಂದು ಪೋಪೆರ್, ಅಡಿ ನಾಡೊಂದು ಪೋಪೆರ್ಗೆ.
ವಿಷ್ಣು ದೇವೆರ್.
ಆಂಡ ರಡ್ಡ್ ಜನಕ್ಲ ಅಡಿ ಕೊಡಿ ರಡ್ಡ್ ಜನಕ್ಲ ತಿಕ್ಕುಜಿ. ಅಂಚ ವಿಷ್ಣು ದೇವೆರ್ ಪನ್ಪೆರ್ ಎಂಕ್ ತಿಕ್ಕುದಿಜಿ ಪಂದ್ ಸತ್ಯ ಪನ್ಪೆರ್. ಆಂಡ ಬ್ರಹ್ಮದೇವೆರ್ ತಿಕ್ಕುದಿಜಿಡಲ ತಿಕ್ಕುಂಡು ಇಂದ್ ಪನ್ಪೆರ್. ಅಂಚಾದ್ ಬ್ರಹ್ಮದೇವೆರೆಗ್ ಈಶ್ವರ ದೇವೆರ್ ಶಾಪ ಕೊರ್ಪೆರ್, ಈ ಭೂಮಂಡಲ್ಡ್ ಬ್ರಹ್ಮದೇವೆರೆನ್ ಏರ್ಲ ಪೂಜಿಸಾವೆರೆ ಬಲ್ಲಿ ಪಂದ್. ಅಂಚನೆ ಇನಿತ ದಿನ ಈಶ್ವರ ದೇವೆರ್ ಲಿಂಗದ ರೂಪಡ್ ಉದ್ಭವ ಆದಿಪ್ಪುನ ದಿನ ಅಂದ್ ಪನ್ಪೆರ್. ಅಂಚ ಇನಿತ ದಿನ ಮಹಾಶಿವರಾತ್ರಿ ಬಾರಿ ಒಂಜಿ ವಿಶೇಷ. ಮಸ್ತ್ ನಮಕ್ ಜನಕ್ ತೆರಿದಿನ ವಿಷಯ ದಾದ ಪನ್ನಗ ಈಶ್ವರ ದೇವೆರೆಗ್ಲ ಪಾರ್ವತಿ ದೇವಿಗ್ಲ ಮದ್ಮೆ ಆತಿನ ದಿನ ಪಂದ್. ಅಂದ್ ಇನಿತ ದಿನ ಈಶ್ವರ ದೇವೆರೆಗ್ ಪಾರ್ವತಿ ದೇವಿಗ್ ಮದ್ಮೆ ಆತಿನ ಪುಣ್ಯ ದಿನ ಇಂದ್ ಪನೊಲಿ. ಅಂಚನೆ ಇನಿ ಜಾಗರಣೆ ಉಪವಾಸ ಮಾತಲ ಮಲ್ಪುವೆರ್ ಇನಿತ ದಿನಟ್. ಅಂಚ ಜಾಗರಣೆ ಮಲ್ಪರೆಗ್ ಇನಿತ ದಿನ ಮಸ್ತ್ ಜನ ದೇವಸ್ಥಾನಲೆಡ್ ಮಾತ ಭಜನೆ ಉಂದು ಮಾತಲ ಕೇನುವೆರ್. ಅಂಚ ಇನಿತ ಒಂಜಿ ದಿನತ ವಿಶೇಷತೆ ಎಂಕ್ ತೆರಿದಿನಾತ್ ನಿಗಲ್ನೊಟ್ಟುಗು ಪಂಡೆ, ನೆಟ್ಲ ದಾಲ ತಪ್ಪಿತ್ತುಂಡ ಕ್ಷಮೆ ಕೊರ್ಲೆ. ಅಂಚನೆ ಯಾನಿನಿ ಒಂಜಿ ಈಶ್ವರ ದೇವೆರ್ನ ಒಂಜಿ ಎಲ್ಯ ಪದ್ಯನ ನಿಗಲ್ನೊಟ್ಟುಗು ಪನೊಡು ಪಂದುಲ್ಲೆ, ಈಶ್ವರ ದೇವೆರ್ನ ಒಂಜಿ ಭಜನೆ. ಅಂಚ ಎಂಕ್ ಪದ್ಯ ಪನ್ಪಿನ ಪಂಡ ಎಂಕ್ ಬಾರಿ ಇಷ್ಟ ಅಂದ್ ನಿಕ್ಲೆಗ್ ಗೊತ್ತುಂಡು. ಅಂಚ ಕೆಲವೆರ್ ಪನ್ಪೆರ್ ಒಂಜೊಂಜಿ ನಮ್ನಿ ನಿನ್ನ ಸ್ವರ ಎಡ್ಡೆಜ್ಜಿ ನಿನ್ನ ಅವ್ವೇ ಅಂಚ ಇಂಚ ಅಂದ್ ಪನ್ಪಿನಗಲೆಗ್ ಯಾನ್ ಕ್ಯಾರ್ ಮಲ್ಪುಜಿ. ಎನ್ನ ಒಂಜಿ ಎಂಕೊಂಜಿ ದೇವೆರ್ ಪನೊಡು ಪನ್ಪಿನ ಒಂಜಿ ಮನಸ್ಸು ಕೊರ್ತೆರ್ ಆ ಒಂಜಿ ಪದ್ಯನ ಪನೊಡು ಪಂದ್. ಅಂಚ ಯಾನ್ ಪದ್ಯನ ಯಾನ್ ಇತ್ತೆ ಪನೊಂದುಲ್ಲೆ. ದೇ ದಾಯೆ ಪನ್ನಗ ಕೆಲವೊಂಜಿ ಜನ ಎಂಕ್ ಮಸ್ತ್ support ಕೊರ್ಪರ್ ಐಕೋಸ್ಕರ. ಇನಿ ಮಹಾಶಿವರಾತ್ರಿದ ಲೆಕ್ಕೊಡು ಯಾನ್ಲ ಒಂಜಿ ಪದ್ಯನ ಒಂಜಿ ಬುಕ್ಕುಡು ಯಾನ್ ಬರೆದೀತೆ. ಅಂಚ ಆ ಒಂಜಿ ಪದ್ಯನ ನಿಕಲ್ನೊಟ್ಟುಗು ಪನೊಡು ಪಂದುಲ್ಲೆ. ತೂಲೆ ಯಾನಿನಿ ಪದ್ಯನ ಎಂಕ್ ದಾದನೆ ಯಾನ್ ಇಲ್ಲಡ್ ಏನಾಂಡಲ ಬೇಲೆ ಮಲ್ಪನಗ ಎಂಕ್ ಪದ್ಯ ಪನ್ಪಿನ ಒಂಜಿ ಬಾರಿ ಮಲ್ಲ ಹವ್ಯಾಸ. ಅಂಚ ಪದ್ಯ ಪನೊಂದಿಪ್ಪೆ. ಅಂಚ ಈ ಒಂಜಿ ಪದ್ಯನ ಯಾನ್ ಇನಿ ಪಂಡ್ರೆ ಸುರು ಮಲ್ತಿನಿ ಈಶ್ವರ ದೇವೆರ್ನ. ಅಂಚ ಉಂದೆನ್ ನೆತ್ತ ಪೂರ ಪದ್ಯ ಎಂಕ್ ಗೊತ್ತುಜಿ, ಐಕೋಸ್ಕರ ಬರೆದೀದ್ ಒಂಜಿ ಸ್ವರನ್ ಕರೆಕ್ಟ್ ಕಲ್ತುದು ನಿಗಲ್ನೊಟ್ಟುಗು ಯಾನ್ ನಿಗಲ್ನ ಎದುರುಡು ಯಾನ್ ಪನೊಡು ಪಂದುಲ್ಲೆ. ಪ್ಲೀಸ್ ಮಾತೆರ್ಲ ಈ ಒಂಜಿ ಪದ್ಯನ ತೂಲ್ ಕೇನ್ಲೆ. ಅಂಚನೆ ಈ ಒಂಜಿ ಪದ್ಯ ಎಂಚ ಪಂತೆ ಪಂದ್ ಕಮೆಂಟ್ ಮಲ್ಪುಲೆ. ಓಂ ನಮಃ ಶಿವಾಯ. ಗಂಗಾಧರ ಶಂಕರ ಕರುಣಾಕರ ಮಮ ಭವ ಸಾಗರ ತಾರಕ. ಗಂಗಾಧರ ಶಂಕರ ಕರುಣಾಕರ ಮಮ ಭವ ಸಾಗರ ತಾರಕ. ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ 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 ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ. ನಿರ್ಗುಣ ಪರಬ್ರಹ್ಮ ಸ್ವರೂಪ ಗಮ ಗಮ ಭೂತ ಪ್ರಪಂಚರಹಿತ ನಿರ್ಗುಣ ಪರಬ್ರಹ್ಮ ಸ್ವರೂಪ ಗಮ ಗಮ ಭೂತ ಪ್ರಪಂಚರಹಿತ ನಿಜ ಗುಹ ನಿಹಿತ ನಿತಾಂತ ಅನಂತ ನಿಜ ಗುಹ ನಿಹಿತ ನಿತಾಂತ ಅನಂತ ಆನಂದ ಅತಿಶಯ ಅಕ್ಷಯಲಿಂಗ ಆನಂದ ಅತಿಶಯ ಅಕ್ಷಯಲಿಂಗ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ. ದಿಮಿತ ದಿಮಿತ ದಿಮಿ ದಿಮಿ ಕಿಟ ಕಿಟ ತೋಂ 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 ತರಿ ಕಿಟ ತರಿ ಕಿಟ ಕಿಟ ತೋಂ. ದಿಮಿತ ದಿಮಿತ ದಿಮಿ ದಿಮಿ ಕಿಟ ಕಿಟ ತೋಂ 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 ತರಿ ಕಿಟ ತರಿ ಕಿಟ ಕಿಟ ತೋಂ. ಮತಂಗ ಮುನಿವರ ವಂದಿತ ಈಶಾ ಮತಂಗ ಮುನಿವರ ವಂದಿತ ಈಶ ಸರ್ವದಿಗಂಬರ ವೇಷ್ಟಿತ ವೇಷ ನಿತ್ಯ ನಿರಂಜನ ನಿತ್ಯ ನಟೇಶ ಈಶ ಸರ್ವೇಶ ಸರ್ವೇಶ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ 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 ಶಂಭೋ ಸ್ವಯಂಭೋ.